ನಮಸ್ಕಾರ ರೀಪ ಎಲ್ಲರಿಗೂ. ಕಾಕ ಈಗ ಉತ್ತರ ಕರ್ನಾಟಕದ ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ಹೊಂಟಾನ್ರಿ. ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ಯಾಕೆ ಹೊಂಟಾನಂದ್ರೆ ಭಾಳ ಕುತೂಹಲ ಹೊಂಟೈತಿರಲ್ಲ ನಿಮ್ಗೆ. ಅಲ್ಲಿ ಬಸವನ ಬಾಗೇವಾಡಿದಾಗ ಒಬ್ಬ ಬಡ ಯುವಕನ ಸಂದರ್ಶನ ಮಾಡಕ್ಕೆ ಹೊಂಟೇನಿ. ಅವನ ನೈಜ ಚರಿತ್ರೆ ಏನು, ನಿಜಾಂಶ ಏನನ್ನೋದು ಕಂಡು ಹಿಡಿಯಾಕ ಹೊಂಟಾನ ಕಾಕ. ಬಸವನ ಬಾಗೇವಾಡಿ ಮಹಾಜನತೆ ಕೇಳ್ರಪ್ಪ ಇದನ್ನು. ಪುಣ್ಯವಂತ ಜನರೇ ನೀವು, ಮಹಾನ ಜನತೆ ಬಸವನ ಬಾಗೇವಾಡಿಯವರು. ಯಾಕೆ ಬಸವನ ಬಾಗೇವಾಡಿಯವರು ಪುಣ್ಯವಂತರಂತೀರಿ? ಬಸವಣ್ಣನ ನಾಡಿನಲ್ಲಿ ಪುಣ್ಯವಂತರು ಇದ್ರಲ್ಲ ಮತ್ಯಾರು ಇರ್ತಾರ್ರಿಪ್ಪ. ಅಂಥ ಪುಣ್ಯವಂತ ನಗರ ಬಸವನ ಬಾಗೇವಾಡಿಯಲ್ಲಿ ಕೆಂಪು ಹಂಚಿನ ಮನೆಯ ಜನತಾ ಮನೆಯಲ್ಲಿ ವಾಸ ಮಾಡುವಂಥ ಒಬ್ಬ ಯುವಕ ಅದಾನ. ಆ ಯುವಕ ಇನ್ನು 2023ರಾಗ ಶಾಸಕ ಕಾಣ. ಏನೋ ಕಾಕ, ಏನು ಹೇಳಾಕತಿ? ಈ ಯುವಕ ಯಾರ? ಕೆಂಪು ಹಂಚಿನ ಜನತಾ ಮನ್ಯಾಗ ವಾಸ ಮಾಡುವಂಥ ಬಡ ಹುಡುಗ ಯಾರಪ್ಪ ಅವ ಅಂತೇಳಿ ನಿಮಗೆ ಭಾಳ ಕುತೂಹಲ ಮೂಡಾಕತ್ತಿರಬೇಕು. ಆದ್ರೆ ಆ ಬಸವನ ಬಾಗೇವಾಡಿಯಲ್ಲಿ ಒಂದು ನಕ್ಷತ್ರ ಐತಿ, ಅದು ಬೆಳಕಿಗೆ ತಂದವರು ಈ ಭಾರತ ಸರ್ಕಾರದ ಕಲ್ಲಿದ್ದಲು ಮಂತ್ರಿ, ಮಾನ್ಯ ಪ್ರಧಾನಮಂತ್ರಿಯವರ ಪಕ್ಕದಲ್ಲಿ ಕೂಡುವಂಥ ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು ಈ ಹುಡುಗನನ್ನು ಬೆಳೆಸ್ಯಾರ. ನನ್ನ ನಾಯಕ ಯಾರ ಅಂತ ಕೇಳಿದಾಗ ಈ ಹುಡುಗ ಹೇಳ್ತಾನೆ, ಪ್ರಹ್ಲಾದ ಜೋಶಿ ಅವರು ನನ್ನ ಗಾಡ್ ಫಾದರ್, ಪ್ರಹ್ಲಾದ ಜೋಶಿ ಅವರು ನನಗೆ ಆಶೀರ್ವಾದ ಮಾಡ್ಯಾರ, ಪ್ರಹ್ಲಾದ ಜೋಶಿಯವರ ಅಪ್ಪಟ ಶಿಷ್ಯ ನಾನು, ಅವರ ಪ್ರೀತಿ ಪ್ರಶಂಸೆಗೆ ಪಾತ್ರನಾಗೇನೆ. ಇನ್ನು ಬರುವ 2023ರಲ್ಲಿ ಪ್ರಬಲ ಆಕಾಂಕ್ಷಿಯಾಗಿ ಇದೇ ಬಸವನ ಬಾಗೇವಾಡಿಯಿಂದ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾನು ಟಿಕೆಟ್ ಆಕಾಂಕ್ಷಿ. ಅದ್ಹೆಂಗಂತೀರಿ ಬಸವನ ಬಾಗೇವಾಡಿಯ ಜನತೆ? ಈ ಯುವಕ ಬಡ ಯುವಕ, ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿದವ, ಅನೇಕ ಜಾತಿ ವಿಜಾತಿಗಳ ಜೊತೆ ಪ್ರೇಮ ಸೌಹಾರ್ದತೆಯಿಂದ ಮೆರೆದವ. ಈ ಹುಡುಗನು ಯಾವಾಗಲೂ ಅಲ್ಲಿ ಬಸವನ ಬಾಗೇವಾಡಿ ಜನರಿಗೆ ಅಜಾತ ಶತ್ರು. ಅವರ ಹಿಂದೆ ಒಬ್ಬರ ಸ್ವಾಮಿಗಳ ಆಶೀರ್ವಾದ ಐತಿ, ಪ್ರಹ್ಲಾದ್ ಜೋಶಿ ಸಾಹೇಬರ ಕಟ್ಟ ಶಿಷ್ಯ. ಹಂಗಾದ್ರೆ ಅವನ ಹೆಸರಿಗೆ ಗೊತ್ತಾಗಬೇಕಿರಲ್ಲ ನಿಮಗೆ. ಇನ್ನು ಅವನ ಹೆಸರು ಹೇಳಬೇಕು, ಅವನ ಡಿಟೇಲ್ ಸ್ಟೋರಿ ಹೇಳಬೇಕು. ಪದವೀಧರದಾನ್, ವಿದ್ಯಾವಂತದಾನ್, ಸಾಮಾಜಿಕ ಚಟುವಟಿಕೆದಾಗ ಮುಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ತಲ್ಲೀನನಾಗಿ ಜಿಲ್ಲಾ ಪ್ರಕೋಷ್ಠದ ಸದಸ್ಯನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ತನುಮನಧನದಿಂದ ಕಾಯ ವಾಚ ಮನಸ್ಸಿನಿಂದ ಶ್ರಮವಹಿಸಿ ಇವತ್ತು ಬಸವನ ಬಾಗೇವಾಡಿ ಜನತೆಗೆ ಚಿರಪರಿಚಿತನಾದಂಥ ಆ ಯುವಕನ ಹೆಸರು ಹೇಳಬೇಕಲ್ರಿ. ಹಂಗಾರ ಬಸವನ ಬಾಗೇವಾಡಿ ಅವರ ಕೇಳ್ರಿ, ಆ ಹುಡುಗನ ಹೆಸರ ಶ್ರೀಶೈಲ ಗಿರಿಮಲ್ಲಪ್ಪ ನರಸನಗೌಡ್ರು. ನೋಡ್ರಿ, ಶ್ರೀಶೈಲ್ ದಕ್ಷಿಣ ಭಾರತದ ಪವಿತ್ರ ಯಾತ್ರಾ ಸ್ಥಳ ಶ್ರೀಶೈಲ್. ಆ ಮಹತ್ವವಾದ ಪವಿತ್ರವಾದ ಹೆಸರನ್ನು ಇಟ್ಟುಕೊಂಡಾನ ಶ್ರೀಶೈಲ್. ಯಾವಾಗಲೂ ತುಂಬ ಹೃದಯದ ಸ್ವಚ್ಛ ಮನುಷ್ಯನ, ಕಟ್ಟಾಳು, ಯಾವುದೇ ತ್ಯಾಗ ಬಲಿದಾನಕ್ಕೂ ಸಿದ್ಧ. ದೈನಂದಿನವಾಗಿ ಬೆಳಗ್ಗೆ ಎದ್ದ ತಕ್ಷಣ ಪರರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಹೃದಯವಂತ ಮೆರೆದವ. ಇವತ್ತು ಎಲ್ಲಿ ನೋಡಿದಲ್ಲಿ ಶ್ರೀಶೈಲ ನರಸನಗೌಡ ಅಂದ್ರೆ ಎಲ್ಲರೂ ಬೊಟ್ಟು ಮಾಡಿ ತೋರ್ಸಾರ, ಒಬ್ಬ ಸಮಾಜ ಸೇವಕ. ಶ್ರೀಶೈಲ್ ನರಸನಗೌಡಗೆ ಮತ್ತೊಂದು ಹೆಸರು ಹೃದಯವಂತ ವ್ಯಕ್ತಿ, ಸಣ್ಣ ವಯಸ್ಸಿನ ಯುವಕ, ಅನೇಕ ಭಾರತೀಯ ಜನತಾ ಪಕ್ಷದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರ ಜೊತೆ ನಿಕಟ ಸಂಪರ್ಕ ಹೊಂದಿ ಇವತ್ತು ಪ್ರಹ್ಲಾದ ಜೋಶಿ ಸಾಹೇಬರ ಗರಡಿಯಲ್ಲಿ ಪಳಗಿದಂಥ ಅವರ ಅಭಯ ಹಸ್ತ ಶ್ರೀಶೈಲ ನರಸನಗೌಡನ ಮೇಲೆ ಐತಿ ಅಂದ ಮೇಲೆ ಇನ್ನು ಬಸವನ ಬಾಗೇವಾಡಿಯ ಜನತೆ ನೇರವಾಗಿ ಶ್ರೀಶೈಲ ನರಸನಗೌಡರಿಗೆ ಇನ್ನು ಮತ ಹಾಕುವುದಂತೂ ಗ್ಯಾರಂಟಿ ಅಲ್ರಿ. ಹಾಗಾದರೆ ಈ ಹುಡುಗನ ವಿಶೇಷ ಸ್ಟೋರಿ ಹೇಳ್ಬೇಕ್ರಲ್ಲ. ಈ ಹುಡುಗ ಶ್ರೀಶೈಲ ನರಸನಗೌಡರ ಬಾಲ್ಯದಿಂದಲೂ ಭಾರತೀಯ ಜನತಾ ಪಕ್ಷದ ಒಂದು ಸಿದ್ಧಾಂತ ತತ್ವದೊಂದಿಗೆ ಅಳವಡಣೆ ಮಾಡಿಕೊಂಡು ಅವರ ಜೊತೆಯೇ ಅನೇಕ ಕಾಮಗಾರಿಗಳನ್ನು ಮಾಡಿ ಅನೇಕ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿ ಇವತ್ತು RSS ಇರಲಿ, ಬಜರಂಗ ದಳ ಇರಲಿ, ಇವತ್ತು ವಿಶ್ವ ಹಿಂದೂ ಪರಿಷತ್ ಇರಲಿ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಇರಲಿ, ಎಲ್ಲದರಲ್ಲಿಯೂ ಸಹಿತ ಹೋಗಿ ತಲ್ಲೀನನಾಗಿ ಇವತ್ತು ರಾಷ್ಟ್ರೀಯತೆಯ ವಿಷಯ ಬಂದಾಗ ಏಕತೆಯ ಮತ್ತು ಮನೋಭಾವನೆಯಿಂದ ಒಳ್ಳೊಳ್ಳೆಯ ಕಾರ್ಯಕ್ರಮ ಹಾಕಿಕೊಟ್ಟು ಇವತ್ತು ರಾಜ್ಯಕ್ಕೆ ಮಿರಿಮಿರಿ ಮಿಂಚಾಕತಾನ ಈ ಶ್ರೀಶೈಲ್ ನರಸನಗೌಡರು. ಶ್ರೀಶೈಲ್ ನರಸನಗೌಡರು ಅಜಾತ ಶತ್ರು ಅಂತ ಯಾಕೆ ಹೇಳಾಕತ್ತೇನೆ ಬಸವನ ಬಾಗೇವಾಡಿ ಅವರಿಗೆ? ಅಲ್ಲಿ ನೋಡ್ರಿ, ಎಲ್ಲ ಜಾತಿ ಜನಾಂಗದವ್ರ ಜೊತೆ ನಿಕಟ ಸಂಪರ್ಕ. ಇವತ್ತು ಮುಸಲ್ಮಾನರು ಬಂದರೂ ಸಹಿತ ಅವರ ಜೊತೆ ಫ್ರೆಂಡ್ಶಿಪ್ಪು, ಒಳ್ಳೆಯ ಸಂಬಂಧ ಇಟ್ಕೊಂಡಾನ. ಅವರಿಗೆ ರಾಷ್ಟ್ರೀಯತೆ ಬಗ್ಗೆ ಬೋಧನೆ ಮಾಡ್ತಾನ. ಅನೇಕ ಕುರುಬ ಜನಾಂಗ, SC ST, Veerashaiva ಲಿಂಗಾಯತರ ಜೊತೆನೂ ಸಹಿತ ಎಲ್ಲ ಜಾತಿ ಧರ್ಮದವರ ಜೊತೆ ಇವತ್ತು ಅನನ್ಯ ಸಂಬಂಧ ಇಟ್ಕೊಂಡು ಇವತ್ತು ಬಸವನ ಬಾಗೇವಾಡಿಯಲ್ಲಿ ತನ್ನ ಬಾವುಟ ಹಾರ್ಸಾಕ ಹೊಂಟಾನ. ಪ್ರಹ್ಲಾದ ಜೋಶಿ ಸಾಹೇಬರು ಕರ್ನಾಟಕ ರಾಜ್ಯದ ಕೋರ್ ಕಮಿಟಿಯ ಅನೇಕ ಧುರೀಣರು ಸಹಿತ ಈ ಶ್ರೀಶೈಲ ನರಸನಗೌಡರಿಗೆ ಬೆಂಬಲವಾಗಿ ನಿಂತಾರ ಅಂದಮೇಲೆ ಟಿಕೆಟ್ ಪಕ್ಕಾ ಆಗುವುದರಲ್ಲಿ ಸಂಶಯವಿಲ್ಲ. ಯಾಕಿವತ್ತು ಭಾರತೀಯ ಜನತಾ ಪಕ್ಷ ಯುವಕರನ್ನ ಆಯ್ಕೆ ಮಾಡಕತೈತಿ? ಅನೇಕ ತಲೆಮಾರಿನ ನಾಲ್ಕು ನಾಲ್ಕು ಐದೈದು ಸಲ ಶಾಸಕರಾದವರು, ಮಂತ್ರಿ ಆದವರನ್ನು ಇವತ್ತು ಪಕ್ಷಕ್ಕೆ ಹಿತಕ್ಕಾಗಿ ದುಡೀರಿ, ಯುವಕರನ್ನು ಮುಖ್ಯವಾಹಿನಿಗೆ ತೊಗೊಂಬನ್ರಿ ಅಂತ ಪ್ರಹ್ಲಾದ್ ಜೋಶಿ ಸಾಹೇಬರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪಕ್ಕದಲ್ಲಿ ಕರ್ನಾಟಕ ಅಲ್ಲ, ದಕ್ಷಿಣ ಭಾರತದಲ್ಲಿ ಅನೇಕ ಉಡುಗೊರೆ ಮತ್ತು ಕೊಡುಗೆಗಳನ್ನು ಕೊಟ್ಟಂಥ ಪ್ರಹ್ಲಾದ್ ಜೋಶಿ ಸಾಹೇಬರು ಯಾವಾಗಲೂ ಕರ್ನಾಟಕದಲ್ಲಿ ಅಜಾತ ಶತ್ರು.
ದ್ವೇಷ ಭಾವನೆ ಇಲ್ಲ, ಯಾರ ಜೊತೆ ವೈಷಮ್ಯದ ರಾಜಕಾರಣ ಇಲ್ಲ. ಪ್ರಹ್ಲಾದ ಜೋಶಿಯವರು ಕಷ್ಟಪಟ್ಟು ಮುಂದೆ ಬಂದವರು, ಅನೇಕ ಸಾರಿ ಸಂಸತ್ ಸದಸ್ಯರಾಗಿ ಅನೇಕ ಎಂತೆಂಥ ಗಾಳಿ ಇದ್ದರೂ ಸಹಿತ ಎದುರು ಈಸಿ ಸಂಸತ್ ಸದಸ್ಯನಾಗಿ ದೆಹಲಿ ಪಾರ್ಲಿಮೆಂಟಲ್ಲಿ ಕೂತು ಅನೇಕ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ತಮ್ಮದೇ ಆದಂಥ ಒಂದು ಎತ್ತಿದ ಕೈ ತೋರಿಸಿದಂಥ ಇವತ್ತು ಕಲ್ಲಿದ್ದಲು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಸಾಹೇಬರು ಕರ್ನಾಟಕಕ್ಕೆ ಬಹುಮುಖ್ಯ ಕೊಡುಗೆ ಕೊಟ್ಟಾರಲ್ರಿ. ಅನೇಕ ಸಾವಿರಾರು ಕೋಟಿಗಳ ಯೋಜನೆ ಹುಬ್ಬಳ್ಳಿ ಧಾರವಾಡಕ್ಕೆ ತಂದಾರ. ಅನುಷ್ಠಾನಗೊಳಿಸಲಿಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಇನ್ನು ಹುಬ್ಬಳ್ಳಿ ಧಾರವಾಡ ಇನ್ನು ಕರ್ನಾಟಕ ನೋಡ್ತೈತಿ, ದಕ್ಷಿಣ ಭಾರತ ನೋಡ್ತೈತಿ. ಹಂಗೆ ಕಾರಿಡಾರ್ ಟೈಪು 4 ಇನ್ಕಮಿಂಗ್ 4 ಔಟ್ ಗೋಯಿಂಗ್ ರಸ್ತೆ ನಿರ್ಮಾಣ ಮಾಡುವಂಥ ಟ್ರಾಫಿಕ್ ಜಾಮ್ ಕಡಿಮೆ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರ ಕೊಡುಗೆಗಳನ್ನು ಸಹಿತ ನಾವು ಮೆಚ್ಚಬೇಕಲ್ರಿ. ಇಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಅನೇಕ ಸಂಘಟನೆಯೊಂದಿಗೆ ಬೆಳೆಸಿ 27 ಸಂಸತ್ ಸದಸ್ಯರನ್ನು ಇವತ್ತು ಪಾರ್ಲಿಮೆಂಟ್ಗೆ ಕಳಿಸಿದಂಥ ಕರ್ನಾಟಕದ ಮಹಾಜನತೆ ಇವತ್ತು ಶ್ರೀಶೈಲ್ ನರಸನಗೌಡರ ಬೆಂಬಲಕ್ಕೆ ನಿಂತಾರಂದ ಮೇಲೆ ಇನ್ನು ಟಿಕೆಟ್ ಗ್ಯಾರಂಟಿ ಅಂತಾನ ಶ್ರೀಶೈಲ್ ನರಸನಗೌಡರು. ಶ್ರೀಶೈಲ್ ನರಸನಗೌಡರ ಅಭಿಮಾನಿ ಬಳಗವು ಸಹಿತ ಬಸವನ ಬಾಗೇವಾಡಿಯಲ್ಲಿ ಪ್ರತಿ ಮನೆ ಮಗನಾಗಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಪ್ರತಿಯೊಂದು ಮನೆಗೆ ಟಚ್ ಇಟ್ಕೊಂಡಂಥ, ಸಂಪರ್ಕ ಬೆಳೆಸಿದಂಥ, ಸರ್ವ ಜಾತಿ ಜನಾಂಗದವ್ರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಇವತ್ತು ಬಸವನ ಬಾಗೇವಾಡಿಯಲ್ಲಿ ಎಲ್ಲೋ ಕೇಳಿದರೂ ಸಹಿತ ಶ್ರೀಶೈಲ್ ನರಸನಗೌಡರ ಅಪ್ಪಟ ಪ್ರಹ್ಲಾದ ಜೋಶಿ ಸಾಹೇಬರ ಶಿಷ್ಯ, ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ ಅಂತಾರೆ. ಹಂಗಾದ್ರೆ ಶ್ರೀಶೈಲ್ ನರಸನಗೌಡರ ವಿದ್ಯಾರ್ಥಿದಾಗೂ ಮುಂದದಾನ, ಅವನು ಪದವೀಧರ. ಆದರೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಅತಿ ಶ್ರೀಮಂತ ಅಲ್ಲ, ಮಧ್ಯಮ ವರ್ಗನೂ ಅಲ್ಲ, ಅತಿ ಕಡುಬಡವಾದಾನ. ಕೆಂಪು ಹಂಚಿನ ಜನತಾ ಮನೆಯಲ್ಲಿ ವಾಸ ಮಾಡ್ತಾನೆ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ಇತಿಹಾಸಗಳನ್ನು ನೋಡಿದಾಗ ಇದೇ ಒಡಿಸಾದಿಂದ ಕಾಲಲ್ಲಿ ಚಪ್ಪಲಿ ಇಲ್ಲದಂತಹ ವ್ಯಕ್ತಿಯನ್ನು ತಂದು ಮಂತ್ರಿ ಸ್ಥಾನ, ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟಂಥ ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕಾದರೆ ಇಂಥ ಶ್ರೀಶೈಲ್ ನರಸನಗೌಡರನ್ನು ನಾವು ಬೆಳಕಿಗೆ ತರಲೇಬೇಕು. ಅದಕ್ಕಾಗಿ ನಂಬರ್ 1 ಚಾನಲ್ ಯಾವಾಗಲೂ ಯಾವುದೇ ಪಕ್ಷ ಭೇದ ಮರೆತು ಇಂಥ ಒಳ್ಳೊಳ್ಳೆಯ ರತ್ನಗಳನ್ನು ಆರಿಸುತ್ತಾ ಬಸವನ ಬಾಗೇವಾಡಿಗೆ ದಾಪುಗಾಲ ಹಾಕಿ ಅನ್ನ ಬಸವಣ್ಣನವರ ನಾಡಿನಲ್ಲಿ ಇಂಥ ಒಬ್ಬ ಪ್ರಾಮಾಣಿಕ ನಿಷ್ಠೆಯುಳ್ಳ ಅನೇಕ ಯುವಕರ ಪಡೆಗಳನ್ನು ಕಟ್ಟಿಕೊಂಡು ಇವತ್ತು ರಾಜ್ಯದ ಪ್ರತಿಯೊಂದು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಲ್ಲಿ ಮನೆ ಮಾತಾಗಿ ಪ್ರಹ್ಲಾದ್ ಜೋಶಿ ಸಾಹೇಬರ ಮೆಚ್ಚುಗೆಗೆ ಪಾತ್ರನಾಗಿ ಬಸವನ ಬಾಗೇವಾಡಿಯಿಂದ BJP ticket ತೆಗೆದುಕೊಂಡು 2023ರಲ್ಲಿ ಶಾಸಕ ಆಗತಾನ. ಇದನ್ನು ಬರೆದು ಇಟ್ಕೋರಿ ಅಂತಾರ ಅವರ ಅಭಿಮಾನಿ ಬಳಗ.
ಬಸವನ ಬಾಗೇವಾಡಿಯಲ್ಲಿ ಅನೇಕ ತಲೆಮಾರಿನ ಶಾಸಕರಾದರು, ಆದರೆ ಅಲ್ಲಿ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕುಂಠಿತವಾಗಿದೆ, ಹಿಂದುಳಿದ ಪ್ರದೇಶವಾಗಿದೆ ಬಸವನ ಬಾಗೇವಾಡಿ. ಅದಕ್ಕೆ ಈ ಅಪ್ಪಟ ಕಟ್ಟ BJP ಕಾರ್ಯಕರ್ತ, ಸಣ್ಣ ವಯಸ್ಸಿನ ಯುವಕ ತನ್ನ ಬೆಂಬಲಿಗರೊಂದಿಗೆ ಹೇಳ್ತಾನೆ, ನಾನು ಪ್ರಹ್ಲಾದ್ ಜೋಶಿ ಸಾಹೇಬರ ಜೊತೆ ನಿಕಟ ಸಂಪರ್ಕ ಹೊಂದಿದ್ದು, ಇದೇ ಬಸವನ ಬಾಗೇವಾಡಿಯಲ್ಲಿ ಅನೇಕ ಕಾರ್ಖಾನೆಗಳನ್ನು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಪ್ರಹ್ಲಾದ್ ಜೋಶಿ ಸಾಹೇಬರ ಮನವಿಯ ಮೇರೆಗೆ ಅಲ್ಲಿ ಹತ್ತತ್ತು ಸಾವಿರ ಉದ್ಯೋಗಗಳನ್ನು ಕೊಡಿಸುವಂಥ ನಮ್ಮ ನಿರುದ್ಯೋಗಿ ಯುವಕರಿಗೆ ಆಶಾಕಿರಣವಾಗುವ ಸಲುವಾಗಿ ನಾನು ಶತಪ್ರಯತ್ನ ಪಡ್ತೀನಿ, ಮನೆಮಗನಾಗಿ ದುಡಿತೀನಿ, ಪ್ರತಿಯೊಬ್ಬರ ಕಷ್ಟ ಸುಖಗಳನ್ನು ನೋಡ್ತೀನಿ, ನನ್ನಲ್ಲಿ ಜಾತಿ ವಿಜಾತಿ ಇಲ್ಲ, ಸರ್ವ ಜಾತಿಯವರು ನನ್ನ ಸಹೋದರರು ಸಹೋದರಿಯರು ಅಂತಾನ ಶ್ರೀಶೈಲ ನರಸನಗೌಡರು. ಹಾಗಾದ್ರೆ ಶ್ರೀಶೈಲ ನರಸನಗೌಡರು ಇದೇ ಬಸವನ ಬಾಗೇವಾಡಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಂಥ ದೃಶ್ಯಗಳನ್ನು ತೋರ್ಸಾಕತ್ತೀನಿ. ಪ್ರಹ್ಲಾದ್ ಜೋಶಿ ಸಾಹೇಬರ ಜೊತೆ ಹೆಂಗೆ ನಿಕಟ ಸಂಪರ್ಕ ಹೊಂದ್ಯಾನ ಅನ್ನೋದು ಅದನ್ನೂ ಸಹಿತ ವೀಡಿಯೋಗಳನ್ನ ಹಾಕಾಕತ್ತೀನಿ. ಅವನ ಸಂಪೂರ್ಣ ಚರಿತ್ರೆ, ಸಾಮಾಜಿಕ ಚಟುವಟಿಕೆ ಎಲ್ಲವನ್ನ ಇವತ್ತು ತೋರ್ಸಾಕತ್ತೀನಿ. ತುಂಬ ಹೆಮ್ಮೆಯಿಂದ ಹೇಳಬೇಕಾಕೈತಿ, ಒಂದು ಬಡತನದಿಂದ ಬಂದಂಥ ಒಬ್ಬ ಯುವಕ ಇವತ್ತು ರಾಜ್ಯದ ವಿಧಾನಸಭಾ ಸದಸ್ಯ ಆಗಾಕ ಹೊಂಟಾನಂದ್ರೆ ಬಸವನ ಬಾಗೇವಾಡಿ ಗ್ರಾಮದ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರದ ಜನರು ಎಷ್ಟು ಪುಣ್ಯವಂತರ್ರಿ. ಅಲ್ಲೊಂದು ಸಣ್ಣ ಹಳ್ಳಿ ಚಿಮ್ಮಲಗಿ ಗ್ರಾಮ, ತಾಲೂಕು ನಿಡಗುಂದಿ, ಜಿಲ್ಲಾ ವಿಜಯಪುರದ ಈ ಬಸವನ ಬಾಗೇವಾಡಿಯ ಕ್ಷೇತ್ರದಲ್ಲಿ ಇವತ್ತು ಶಾಸಕ ಆಗಾಕ ಹೊಂಟಾನಂದ್ರೆ ಸರ್ವ ಜಾತಿ ಧರ್ಮದವರು ಸಹಿತ ಯಾವುದೇ ಭೇದ ಭಾವವಿಲ್ಲದೆ ಇದೇ ಶ್ರೀಶೈಲ್ ನರಸನಗೌಡರನ್ನು 2023ಕ್ಕೆ ವಿಧಾನಸಭಾ ಕಳಿಸುವ ಸಲುವಾಗಿ ತಯಾರಿಯಾಗಿ ನಿಂತಾರಂತಾರ ಅವರ ಅಭಿಮಾನಿ ಬಳಗ. ಅದನ್ನು ಪ್ರಮಾಣ ವಚನ ನೋಡುವ ಸಲುವಾಗಿ ಇದೇ ಬಸವನ ಬಾಗೇವಾಡಿಯ ಜನತೆ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲದಲ್ಲಿ ನಿಂತು ಪ್ರಮಾಣ ವಚನ ನೋಡುವಂಥ ಪ್ರಸಂಗ ಇನ್ನು ಕೆಲವೇ ದಿನಗಳಲ್ಲಿ ಬರ್ತೈತಿ. ಯಾಕಂದ್ರೆ ಯಾರು ಕೆಳಮಟ್ಟದಿಂದ ಅತ್ಯುನ್ನತ ಕಾರ್ಯಕ್ರಮಗಳನ್ನ ಹಾಕಿದಾರ, BJPಗೆ ಭದ್ರ ಬುನಾದಿಯಾಗಿ ಅನೇಕ ಚಳವಳಿಗಳಲ್ಲಿ, ಅನೇಕ ಸತ್ಯಾಗ್ರಹಗಳಲ್ಲಿ, ಅನೇಕ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನಾಗಲಿ ಮನೆ ಮನೆಗೆ ಮುಟ್ಟಿಸಿದಂಥ ಈ ಶ್ರೀಶೈಲ ನರಸನಗೌಡ್ರಿಗೆ ಒಂದು ಸ್ಪೆಷಲ್ ಲೈಕ್ ಕೊಡ್ತೀರಿ ಬಸವನ ಬಾಗೇವಾಡಿ ಮಹಾಜನತೆ. ಹಂಗಾದ್ರೆ ಶ್ರೀಶೈಲ ನರಸನಗೌಡ್ರಿಗೆ ಶಾಸಕ ಆಗೋ ಸಲುವಾಗಿ ಬಸವನ ಬಾಗೇವಾಡಿ ಜನತೆ ಎಷ್ಟು ಜನ ಆಶೀರ್ವಾದ ಮಾಡ್ತೀರಿಪ್ಪ, ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗಾದ್ರೆ ಬಸವನ ನಾಡಿನಾಗ ಇಂಥ ಒಬ್ಬ ಯುವಕ ವಿಧಾನಸಭಾ ಪ್ರವೇಶ ಮಾಡಾಕತ್ತಾನ, ಯಾವುದೇ ಆಸ್ತಿ ಇಲ್ಲ, ಯಾವುದೇ ಜಮೀನ್ದಾರಲ್ಲ, ತೀರಾ ಕಡುಬಡತನದಿಂದ ಬಂದಂಥ ಯುವಕ ವಿಧಾನಸಭೆ ಪ್ರವೇಶ ಮಾಡತ್ತಾನಂದ್ರೆ ಜಾತಿ ಭೇದ ಮರೆತು ಎಲ್ಲರೂ ಇಂಥವನನ್ನು ಬೆಂಬಲಿಸಿ ವಿಧಾನಸಭೆಯಲ್ಲಿ ತನ್ನ ಬಾವುಟ ಹಾರಿಸುವ ಸಲುವಾಗಿ ತಯಾರು ಮಾಡ್ತೀರಿ ಬಸವನ ಬಾಗೇವಾಡಿಯವರ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಸಂಪೂರ್ಣ ಜೀವನ ಚರಿತ್ರೆಯನ್ನು ಹಾಕಾಕತ್ತೀನಿ ಶ್ರೀಶೈಲ್ ನರಸನಗೌಡ್ರದು ನೋಡ್ರಿ.
ನಂಬರ್ 1 ಚಾನಲ್ ಯಾವಾಗಲೂ ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.